ಸಹಾರಾ ಮರುಭೂಮಿಯಲ್ಲಿ ಹಿಮಪಾತ, ಇಡೀ ಜಗತ್ತಿಗೆ ಅಚ್ಚರಿ ಮೂಡಿಸಿದ ಘಟನೆ ಇದು. ಕಾರಣವೇನು? ಭೂಮಿಯ ಮೇಲೆ ಅತ್ಯಂತ ತಾಪಮಾನ ಹೊಂದಿರುವ ಮತ್ತು ಸಂಪೂರ್ಣ ಒಣ ಪ್ರದೇಶಗಳಲ್ಲಿ ಒಂದಾಗಿರುವ ಸಹಾರಾ ಮರುಭೂಮಿಯಲ್ಲಿ ಕೈ ಕೊರೆಯುವ ಹಿಮ ಬೀಳುತ್ತದೆ ಎಂದ್ರೆ ನೀವು ನಂಬುತ್ತೀರಾ? ಇದೆಲ್ಲ ಸಿನಿಮಾದಲ್ಲಿ ಮಾತ್ರ ಸಾಧ್ಯ ಎಂದು ನೀವು ಹೇಳಬಹುದು. ಆದ್ರೆ ಇದು ನಿಜವಾಗಿಯೂ ಸಂಭವಿಸಿದೆ. ಕೆಂಪು ಮರಳಿನ ದಿಬ್ಬಗಳನ್ನ ಆವರಿಸಿರುವ ಬಿಳಿ ಹಿಮದ ಹೊದಿಕೆಯ ಅದ್ಭುತ ದೃಶ್ಯವು ಇಡೀ ಜಗತ್ತನ್ನೇ ವಿಸ್ಮಯಗೊಳಿಸಿದೆ. ಸಾಮಾನ್ಯ ಹವಾಮಾನ ಮಾದರಿಗಳಿಗಿಂತ ಭಿನ್ನವಾಗಿರುವ ಈ ಘಟನೆಯು ನಮ್ಮ ಜಾಗತಿಕ ಹವಾಮಾನದಲ್ಲಿ ವಿಚಿತ್ರ ಬದಲಾವಣೆಗಳ ಬಗ್ಗೆ ಯೋಚಿಸುವಂತೆ ಮಾಡುತ್ತೆ. ಈ ಅಪರೂಪದ ಘಟನೆಯ ಹಿಂದಿನ ರಹಸ್ಯವೇನು ಎಂಬುದನ್ನ ನಾವೀಗ ತಿಳಿದುಕೊಳ್ಳೋಣ. ಈ ವಿದ್ಯಮಾನವು ಸಹಾರಾ ಮರುಭೂಮಿಯ ಪಶ್ಚಿಮ ವಾಯುವ್ಯದಲ್ಲಿರುವ ಅಲ್ಜೀರಿಯಾದ ಇನ್ಸೆಫ್ರಾ ಪಟ್ಟಣದಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಈ ಪ್ರದೇಶವನ್ನು ಮರುಭೂಮಿಯ ದ್ವಾರ ಎಂದು ಕರೆಯಲಾಗುತ್ತೆ. ಇಲ್ಲಿ ಹಗಲಿನ ವೇಳೆಯಲ್ಲಿ ಅತ್ಯಧಿಕ ತಾಪಮಾನ ದಾಖಲಾದ್ರೂ ಕೂಡ ರಾತ್ರಿಯಲ್ಲಿ ತಾಪಮಾನವು ಅತ್ಯಂತ ಕಡಿಮೆ ಮಟ್ಟಕ್ಕೆ ಇಳಿಯುತ್ತೆ. ಮರುಭೂಮಿಯಲ್ಲಿ ಹಿಮ ಬೀಳಲು ಎರಡು ಪ್ರಮುಖ ಹವಾಮಾನ ಅಂಶಗಳಿವೆ. ಅವುಗಳೇನೆಂದ್ರೆ ಒಂದು ಶೀತ ತಾಪಮಾನ, ಇನ್ನೊಂದು ತೇವಾಂಶವುಳ್ಳ ಗಾಳಿ. ಅತಿ ಶೀತ ಇನ್ಸೆಫ್ರಾದಂತಹ ಮರುಭೂಮಿಯ ಪ್ರದೇಶಗಳಲ್ಲಿ ಮರಳು ಹಗಲಿನಲ್ಲಿ ಶಾಖವನ್ನ ಬೇಗನೆ ಹೀರಿಕೊಳ್ಳುತ್ತದೆ ಎಂದು ರಾತ್ರಿಯಲ್ಲಿ ಅಷ್ಟೇ ಬೇಗನೆ ಅದನ್ನ ಕಳೆದುಕೊಳ್ಳುತ್ತೆ. ಇದರಿಂದಾಗಿ ರಾತ್ರಿಯ ತಾಪಮಾನವು ಶೂನ್ಯ ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆಯಾಗುತ್ತೆ. ಇನ್ನು ತೇವಾಂಶಯುಕ್ತ ಗಾಳಿ ಚಳಿಗಾಲದಲ್ಲಿ ಅಟ್ಲಾಂಟಿಕ್ ಮಹಾಸಾಗರ ಮತ್ತು ಮೆಡಿಟರೇನಿಯನ್ ಸಮುದ್ರದಿಂದ ತಂಪಾದ ತೇವಾಂಶವುಳ್ಳ ಗಾಳಿಯು ಈ ಉತ್ತರ ಸಹಾರಾ ಪ್ರದೇಶದ ಕಡೆಗೆ ಚಲಿಸುತ್ತೆ. ಹೀಗಾಗಿ ಹಿಮಪಾತ ಆಗುತ್ತೆ. ಸಹಾರಾ ಮರುಭೂಮಿಯಲ್ಲಿರುವ ಈ ಹಿಮಭರಿತ ಪ್ರದೇಶಗಳು ಸಾಮಾನ್ಯವಾಗಿ ಅಟ್ಲಾಸ್ ಪರ್ವತಗಳ ಕೆಳಗಿನ ಪ್ರದೇಶಗಳಲ್ಲಿ ಅಥವಾ ಸ್ವಲ್ಪ ಹೆಚ್ಚಿನ ಎತ್ತರದಲ್ಲಿ ನೆಲೆಗೊಂಡಿವೆ. ಅಲ್ಲಿ ತೇವಾಂಶವುಳ್ಳ ಗಾಳಿಯು ಬೀಸಿದಾಗ ತಣ್ಣಗಾಗುತ್ತದೆ, ಸಾಂದ್ರೀಕರಿಸುತ್ತದೆ ಮತ್ತು ಐಸ್ ಸ್ಫಟಿಕಗಳನ್ನ ರೂಪಿಸುತ್ತೆ. ಇನ್ನು ಎನ್ಸೆಫ್ರಾ ಪ್ರದೇಶವು ಕಳೆದ ದಶಕಗಳಲ್ಲಿ ಹಲವಾರು ಹಿಮಪಾತಗಳನ್ನ ಸಂಭವಿಸಿತು. ಇದಾದ ನಂತರ ಎರಡ್ ಸಾವಿರದ ಹದಿನಾರು, ಹದಿನೇಳು, ಹದಿನೆಂಟು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಲ್ಲಿ ಮತ್ತೆ ದಾಖಲಾಗಿದೆ. ಪ್ರತಿ ಬಾರಿಯೂ ಕೆಂಪು ಮರಳಿನ ಮೇಲೆ ಬಿಳಿ ಪದರದ ಹಿಮ ಬಿದ್ದಿರುವ ಚಿತ್ರಗಳು ಮತ್ತು ವಿಡಿಯೋಗಳು ಪ್ರಪಂಚದಾದ್ಯಂತ ವೈರಲ್ ಆಗುತ್ತಿದ್ವು. ಎರಡು ಸಾವಿರದ ಹದಿನೆಂಟರಲ್ಲಿ ಕೆಲವು ಎತ್ತರದ ಪ್ರದೇಶಗಳಲ್ಲಿ ಮೂವತ್ತು ಸೆಂಟಿಮೀಟರ್ ವರೆಗೆ ಹಿಮ ಬಿದ್ದಿತ್ತು. ಈ ಘಟನೆಗಳು ಹವಾಮಾನ ಬದಲಾವಣೆ ಸಂಕೀರ್ಣತೆಯನ್ನ ಎತ್ತಿ ತೋರಿಸುತ್ತವೆ. ಯಾಕಂದ್ರೆ ಹೆಚ್ಚಿನ ತಾಪಮಾನದ ನಡುವೆಯೂ ಅಸಾಮಾನ್ಯವಾಗಿ ಶೀತಗಾಳಿ ಸಂಭವಿಸುವುದು ಜಾಗತಿಕ ಹವಾಮಾನ ಅಸ್ಥಿರತೆಗೆ ಸಾಕ್ಷಿಯಾಗಿದೆ. ಇನ್ನು ಸಹಾರಾ ಮರುಭೂಮಿಯಲ್ಲಿ ಹಿಮಪಾತವು ಭೂಮಿಯ ಹವಾಮಾನ ಸಮತೋಲನ ಎಷ್ಟು ವೈವಿಧ್ಯಮಯ ಮತ್ತು ಅನಿರೀಕ್ಷಿತವಾಗಿರಬಹುದು ಎಂಬುದನ್ನು ತೋರಿಸುವ ಅಪರೂಪದ ಘಟನೆಯಾಗಿದೆ. ಇದು ಪ್ರಕೃತಿಯ ಒಂದು ಅದ್ಭುತ ದೃಶ್ಯವಾಗಿದ್ದರೂ ಪ್ರಪಂಚದಾದ್ಯಂತ ಬದಲಾಗುತ್ತಿರುವ ಹವಾಮಾನ ಪರಿಸ್ಥಿತಿಗಳ ಬಗ್ಗೆ ಹೆಚ್ಚು ಜಾಗರೂಕರಾಗಿರುವ ಅಗತ್ಯವನ್ನ ಇದು ನಮಗೆ ನೆನಪಿಸುತ್ತೆ.